ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಉಕ್ಕಲಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘವು ತಾಲೂಕಿನ ಉತ್ತಮ ಸಹಕಾರ ಸಂಘವೆಂಬ ಕೀರ್ತಿಗೆ ಪಾತ್ರವಾಗಿದ್ದು, ಮೈಸೂರಿನ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಮಾರ್ಗ ವಿಸ್ತರಣಾಧಿಕಾರಿ ಆರ್. ಪ್ರಮೋದ್ ರವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಉಕ್ಕಲಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಶನಿವಾರ ಏರ್ಪಡಿಸಿದ್ದ ಸಂಘದ 2023-24 ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ತಾಲೂಕಿನಲ್ಲಿ ಉಕ್ಕಲಗೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಾಲೂಕಿನ ಉತ್ತಮ ಸಹಕಾರ ಸಂಘವೆಂದು ಪರಿಗಣಿಸಿ ಶಿಫಾರಸು ಮಾಡಿದ್ದ ಹಿನ್ನೆಲೆಯಲ್ಲಿ ಜಿಲ್ಲಾ ಒಕ್ಕೂಟ ಮೈಸೂರಿನ ಡೈರಿ ಆವರಣದಲ್ಲಿ ಸೋಮವಾರ ಏರ್ಪಡಿಸಿರುವ ವಾರ್ಷಿಕ ಮಹಾಸಭೆಯಲ್ಲಿ ಸಂಘಕ್ಕೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದರು.
ಸಹಕಾರ ಸಂಘ ಸುಮಾರು 30-35 ವರ್ಷದ ಹಳೆಯದಾದಂಥ ಸಹಕಾರ ಸಂಘ. ಪ್ರತಿ ವರ್ಷವೂ ಕೂಡ ನಿಮ್ಮ ಸಹಕಾರ ಸಂಘ ಯಶಸ್ವಿಯಾಗಿ ಉತ್ತಮ ಲಾಭ ಗಳಿಸ್ತಾ, ರೈತರಿಗೆ ಉತ್ತಮವಾದಂಥ ಬೋನಸನ್ನು ನೀಡ್ತಾ, ರೈತರ ಜೊತೆ ಸೌಮ್ಯಯುತವಾಗಿ ವರ್ತಿಸ್ತಾ ಸಂಘವನ್ನು ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷವೂ ಕೂಡ ನಡ್ಸ್ಕೋತಾ ಬಂದಿದ್ದೀರಿ. ಅದೇ ರೀತಿ ಈ ವರ್ಷವೂ ಕೂಡ 2023-24ನೇ ಸಾಲಿನಲ್ಲೂ ಕೂಡ ನಿಮ್ಮ ಸಂಘ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಉತ್ತಮವಾದಂಥ ಲಾಭಾಂಶವನ್ನು ಗಳಿಸಿದೆ. ಈ ಸಂದರ್ಭದಲ್ಲಿ ತಮಗೆ ತಿಳಿಸೋದೇನೆಂದರೆ, ನಾಡಿದ್ದು ಅಂದರೆ ಸೋಮವಾರ ನಮ್ಮ ನೀವೆಂಗೆ ಈಗ ವಾರ್ಷಿಕ ಮಹಾಸಭೆಯಲ್ಲಿ ಆಯೋಜನೆ ಮಾಡಿದ್ದೀರಿ, ಅದೇ ರೀತಿ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಕೂಡ ವಾರ್ಷಿಕ ಮಹಾಸಭೆ ಅಂತೇಳಿ ಆಯೋಜನೆ ಮಾಡಬೇಕು. ಅದರಂತೆ ಸೋಮವಾರ ವಾರ್ಷಿಕ ಮಹಾಸಭೆ ಮೈಸೂರು ಡೈರಿ ಇದೆ ಮೈಸೂರಲ್ಲಿ. ಆ ಮೈಸೂರು ವಾರ್ಷಿಕ ಮಹಾಸಭೆಯಲ್ಲಿ ತಮ್ಮ ಉಕ್ಕಲಗೆರೆ ಸಹಕಾರ ಸಂಘವನ್ನು ತಾಲೂಕಿನ ಉತ್ತಮ ಸಹಕಾರ ಸಂಘ ಅಂತ ನಾವು ಈಗಾಗಲೇ ಶಿಫಾರಸು ಮಾಡಿ ಪ್ರಶಸ್ತಿ ಕಳಿಸ್ಕೊಟ್ಟಿದ್ವಿ. ಅವತ್ತಿನ ದಿನ ಸೋಮವಾರದ ದಿನ ನಿಮ್ಮ ಕಾರ್ಯದರ್ಶಿಯವರು ಹಾಗೂ ಸಂಘದ ಅಧ್ಯಕ್ಷರು ಬಂದು ನಮ್ಮ ಡೈರಿಲಿ ಪ್ರಶಸ್ತಿಯನ್ನು ಸ್ವೀಕರಿಸ್ತಾರೆ. ಚಪ್ಪಾಳೆ ಹೊಡೀರಿ.
ಅದಕ್ಕೆ ಹೋಗ್ತಾರೆ, ಅಧ್ಯಕ್ಷರು ಇದಕ್ಕೆ ಬರಕ್ಕಾಗಲ್ಲ.
ನಮ್ಮ ಸಹಕಾರ ಸಂಘನ ನಮ್ಮ ಟಿ ನರಸೀಪುರ ತಾಲೂಕಿನ ಉತ್ತಮ ಸಹಕಾರ ಸಂಘ ಅಂತ ಗುರುತಿಸಿ ನಾವು ಪ್ರಶಸ್ತಿ ಕೊಡ್ತಾ ಇದೀವಿ. ನೀವು ಚಪ್ಪಾಳೆನೇ ಹೊಡೆಯಲ್ವಲ್ಲ, ನೀವು ನನ್ಗೆ ಹೊಡಿಬೇಡಿ ಚಪ್ಪಾಳೆನ. ಕಾರ್ಯದರ್ಶಿಗೆ ನಿಮಗೆ ನೀವು ಹೊಡ್ಕೊಳ್ಳಿ. ನೀವು ಒಳ್ಳೆ ಹಾಲು ಹಾಕ್ತಿದ್ದೀರಿ. ಹಿಂದೆ 600 ಲೀಟ್ರು 700 ಲೀಟ್ರ್ ಬರ್ತಾ ಇತ್ತು, ಈಗ 1000 ಮೇಲೆ ಹಾಲು ಬರ್ತಾ ಇದೆ. ಕಾರ್ಯದರ್ಶಿಯವರು ಪ್ರಾಮಾಣಿಕ ಕೆಲಸ ಮಾಡ್ತಾವ್ರೆ.
ಕೂಡ ನಮಗೆ ಖುಷಿ ಕೊಡುವಂಥ ಸಹಕಾರ ಸಂಘ. ಯಾಕಂದರೆ ನಿಮ್ಮ ರೀತಿಯೇ ಎಲ್ಲ ಸಹಕಾರ ಸಂಘಗಳು ಉತ್ಪಾದಕರಿಗೆ ಸಕಾಲದಲ್ಲಿ ಬಟವಾಡೆ ಕೊಟ್ಕೊಂಡು ಯಾವುದೇ ಸಮಸ್ಯೆ ಬರದೇ ಹಿಂಗೆ ಕೆಲಸ ನಿರ್ವಹಿಸಿದ್ರೆ ನಮ್ಮಂಥ ಅಧಿಕಾರಿಗಳಿಗೆ ಕೆಲಸವೇ ಇರಲ್ಲ. ನಾವು ಆರಾಮಾಗಿ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಂಡಿರ್ಬೋದು. ಹಾಗಾಗಿ ತಮ್ಮ ಸಂಘದ ಕಂಡ್ರೆ ನಮಗೆ ವಿಶೇಷವಾದಂಥ ಅಭಿಮಾನ ಈ ಸಂದರ್ಭದಲ್ಲಿ. ತಾವು ಅಷ್ಟೇ, ನಾವು ಹಾಲು ಶೇಖರಣಾ ಸಂದರ್ಭದಲ್ಲಿ ಹಲವಾರು ಸಂದರ್ಭಗಳಲ್ಲಿ ನಿಮ್ಮ ಸಂಘಕ್ಕೆ ಭೇಟಿ ನೀಡಿದಾಗ ತಾವು ಸ್ವಂತ ಸಂಬಂಧಿಕರಿಗಿಂತ ಹೆಚ್ಚಾಗಿ ನಮ್ಮೆಲ್ಲರೂ ನೀವು ಮಾತಾಡ್ಸ್ತೀರಿ, ಖುಷಿಯಿಂದ ಮಾತಾಡ್ತೀರಿ. ಸಾರ್ ಬೈಕ್ ಬಂದ್ರ ಅಂತೀರಿ, ನಮ್ಗೆ ಭಾಳ ಖುಷಿ. ನಿಮ್ಮ ನಿರ್ದೇಶಕರುಗಳು, ನೀವು ಬಹುತೇಕ ಹಾಲು ಉತ್ಪಾದಕರುಗಳು ನಮಗೆ ಚಿರಪರಿಚಿತರು. ಹಾಗಾಗಿ ನಮ್ಮ ನಿಮ್ಮ ಸಂಬಂಧ ಇದೇ ರೀತಿ ಸದಾ ಇರಲಿ. ದೇವರು ತಮಗೆಲ್ಲ ಒಳ್ಳೇದು ಮಾಡಲಿ. ಈ ಒಂದು ವರ್ಷದಲ್ಲಿ 2023-24ರ ಸಾಲಿನಲ್ಲಿ ನಿಮ್ಮ ಒಂದು ಸಹಕಾರ ಸಂಘ ಏನೆಲ್ಲ ವ್ಯವಹಾರ ಮಾಡಿದೆ, ಎಷ್ಟೆಲ್ಲ ಲಾಭಾಂಶ ಗಳಿಸಿದೆ ಅನ್ನುವಂಥದ್ದನ್ನ ತಮಗೆ ಇಲ್ಲಿ ಮುದ್ರಣ ಮಾಡಿ ಈಗಾಗಲೇ ಪ್ರಿಂಟ್ ಮಾಡಿ ಕೊಟ್ಬಿಟ್ಟಿದ್ದೀವಿ.
ಸೈನ್ ಮಾಡಕ್ಕೆ ಪೆನ್ ಕೊಡೋದು ಹೊಂಟಾಗಿ.
ಅದರಲ್ಲಿ ಈ ವರ್ಷದಲ್ಲಿ ನಿಮ್ಮ ಸಂಘ 4,50,932 ರೂಪಾಯಿ ಅಂತ ಒಳ್ಳೆ ಲಾಭಾಂಶವನ್ನು ಮಾಡಿದೆ. 4,50,932 ರೂಪಾಯಿ ಲಾಭಾಂಶವನ್ನು ಈ ವರ್ಷ ಮಾಡಿದೆ. ಏನೆಲ್ಲ ಖರೀದಿ ಮಾರಾಟ ಮಾಡಿದೆ, ಖರ್ಚುಗಳು ಏನಾಗಿದೆ ಅಂತ ವಿಚಾರನ ತಮಗೆ ತಿಳಿಸ್ಕೊಡ್ತೀನಿ. ಬರೀ ಖರೀದಿ ರೈತರಿಂದ ಹಾಲು ತಗೊಳ್ಳೋದು. ನಮ್ಮ ಈ ಹಾಲು ಉತ್ಪಾದಕ ಸಹಕಾರ ಸಂಘದ ಮೂಲ ಉದ್ದೇಶ ಏನಂದರೆ ತಮ್ಮಿಂದ ಹಾಲು ತಗೊಳ್ಳೋದು, ಅದನ್ನು ಡೈರಿ ಮಾರಾಟ ಮಾಡೋದು. ಇದರಲ್ಲಿ ಬರುವಂಥ ಲಾಭಾಂಶದಲ್ಲಿಯೇ ಸಂಘವನ್ನು ನಾವು ನಡ್ಸ್ಕೊಂಡು ಹೋಗ್ಬೇಕು. ಅದರಂತೆ ರೈತರಿಂದ 1,35,04,535 ರೂಪಾಯಿಯಷ್ಟು ಹಾಲನ್ನು ನಿಮ್ಮಿಂದ ಸಂಘ ಖರೀದಿ ಮಾಡಿದೆ, ನಿಮಗೆ ಪೇಮೆಂಟನ್ನು ಕೊಟ್ಟಿದೆ. ಫೀಡ್ಸು 28,57,280 ರೂಪಾಯಿ ಫೀಡ್ಸ್ ಖರೀದಿ ಮಾಡಿದೆ. ಖನಿಜ ಮಿಶ್ರಣ ಅಂತ ಒಂದು ಪೌಡ್ರ್ ಬರ್ತದೆ, 21,980 ರೂಪಾಯಿ. ಜೋಳ 18,200 ರೂಪಾಯಿ. ನೆಕ್ಕು ಬಿಲ್ಲೆ 75 ರೂಪಾಯಿ. ನರ್ಸರಿ ಗಿಡಗಳು 1,950 ರೂಪಾಯಿ. ನ್ಯೂಟ್ರಿಸಾಕ್ ಪೌಡ್ರು 6,105 ರೂಪಾಯಿ. ಜಂತುಳು ಮಾತ್ರೆ 6,489 ರೂಪಾಯಿ. ತುರ್ತು ಕರೆ ಟೋಕನ್ 23,000 ರೂಪಾಯಿ. ಎಲ್ಲ ಸೇರಿದ್ರೆ 1,64,39,614 ರೂಪಾಯಿ ಖರೀದಿಯನ್ನು ಒಂದು ವರ್ಷದಲ್ಲಿ ನಿಮ್ಮ ಸಂಘ ಮಾಡಿದೆ. ಖರೀದಿ ಮಾಡಿದ ನಂತರ ಆ ಹಾಲನ್ನು ಮೈಸೂರು ಡೈರಿಗೆ ಮಾರಾಟ ಮಾಡಿರೋದು 1,36,06,637 ರೂಪಾಯಿ ಹಾಲನ್ನು ಮೈಸೂರು ಡೈರಿ ಮಾರಾಟ ಮಾಡಿದ್ದೀರಿ. ಸ್ಥಳೀಯ ಹಾಲು ಮಾರಾಟ, ಲೋಕಲ್ ಸೇಲು, ಇಲ್ಲ ಸಂಘದಲ್ಲಿ ಬಂದು ಹಾಲು ತಗೋತಾರಲ್ಲ, ಅದು 8,59,555 ರೂಪಾಯಿ ಆ ಹಣವು ಜಮಾ ಆಗಿರ್ತದೆ. ಇನ್ನು ಮಾದರಿ ಹಾಲು ಮಾರಾಟ, ತಮ್ಮ ಹತ್ರ ಸ್ಯಾಂಪಲ್ ಹಾಲು ತಗೋತಾರಲ್ಲ, ಅದು 65,081 ರೂಪಾಯಿ. ಇನ್ನು ತಮ್ಮಗಳಿಗೆ ಪಶು ಆಹಾರ ಮಾರಾಟ ಮಾಡಿರುವಂಥದ್ದು 26,41,722 ರೂಪಾಯಿ. ಜೋಳ 18,200 ರೂಪಾಯಿ. ನೆಕ್ಕು ಬಿಲ್ಲೆ 75 ರೂಪಾಯಿ. 1,262 ರೂಪಾಯಿ ಬೋನಸನ್ನು ಸಂಘ ಕೊಡುತ್ತೆ. 4,50,000 ರೂಪಾಯಲ್ಲಿ 2,13,262 ರೂಪಾಯಿ ಬೋನಸನ್ನು ತಮ್ಗಳಿಗೆ ಕೊಡ್ತಾರೆ. ಪ್ರತಿ 100 ರೂಪಾಯಿ ಹಾಲು ಯಾರು ಹಾಕಿರ್ತೀರಿ, ಪ್ರತಿ 100 ರೂಪಾಯಿಗೆ 1 ರೂಪಾಯಿ 58 ಪೈಸೆ ಸಿಗ್ತದೆ. 100 ರೂಪಾಯಿಗೆ 1 ರೂಪಾಯಿ 58 ಪೈಸೆ, 1000 ರೂಪಾಯಿಗೆ 15 ರೂಪಾಯಿ 80 ಪೈಸೆ, 10,000 ರೂಪಾಯಿಗೆ 158 ರೂಪಾಯಿ, 1 ಲಕ್ಷಕ್ಕೆ 1580 ರೂಪಾಯಿ. ಆ ಥರ ಎಷ್ಟೆಷ್ಟು ಹಾಲು ನೀವು ಸರಬರಾಜು ಮಾಡಿರ್ತೀರಿ, ಪೇಮೆಂಟ್ ತಗೊಂಡಿರ್ತೀರಿ, ಆ ಪೇಮೆಂಟ್ ತಕ್ಕಂಗೆ 100 ರೂಪಾಯಿಗೆ 1 ರೂಪಾಯಿ 58 ಪೈಸೆ ಥರ ತಮ್ಗಳಿಗೆ ಬೋನಸನ್ನು ಕೊಡ್ತಾರೆ. ಯಾವಾಗ ಬೋನಸ್ ಕೊಡೋದು? ತಮ್ಗೆ ಯಾವಾಗ ಬೇಕೋ ಅವಾಗ ಬೋನಸ್ ರೆಡಿ. ಯಾಕೆ ಗೊತ್ತಾ, ಸಂಘದಲ್ಲಿ ಹಣಕಾಸು ಹೇರಳವಾಗಿದೆ, ಏನು ಕಾಯಂಗಿಲ್ಲ. ಬೇರೆ ಸಹಕಾರ ಸಂಘಗಳಲ್ಲಿ, ಸುತ್ತಮುತ್ತ ಯಾವುದೇ ಸಹಕಾರ ಸಂಘಗಳಲ್ಲಿ ಹಾಲಿನ ಪ್ರಮಾಣ ಕಡಿಮೆ, ಲಾಭ ಕಡಿಮೆ, ಜೊತೆಗೆ ಒಕ್ಕೂಟದಿಂದ 4 ವಾರದ ಬಿಲ್ ಬರಬೇಕು. ಹಾಗಾಗಿ ಪೇಮೆಂಟು ಒಕ್ಕೂಟ ಹಾಕ ತನಕ, ಬಿಲ್ ಹಾಕ ತನಕ ಕಾಯ್ತಾ ಇರ್ತಾರೆ. ಆದರೆ ನಿಮ್ಮ ಸಂಘದ ಉತ್ಪಾದಕರುಗಳಿಗೆ ಯಾವತ್ತೂ ಕೂಡ ಪೇಮೆಂಟ್ ಸಮಸ್ಯೆ ಆಗಿಲ್ಲ. ಕಾರಣ ನಿಮ್ಮ ಸಂಘದಲ್ಲಿ ದುಡ್ಡಿದೆ. ಅದ್ಯಾವ ದುಡ್ಡು? ನಿಮ್ಮ ದುಡ್ಡು. ತಾವು ಪ್ರತಿ ವರ್ಷ ಏನು ಲಾಭ ಮಾಡ್ತೀರಿ, ಲಾಭದ ದುಡ್ಡಲ್ಲಿ ಎಲ್ಲೂ ಸೋರಿಕೆ ಆಗದೆ ಸಂಘದಲ್ಲಿ ಆ ದುಡ್ಡು ಸುರಕ್ಷಿತವಾಗಿ ಇರೋದ್ರಿಂದ ಆ ದುಡ್ಡಲ್ಲಿ ತಮಗೆ ಡೈರಿಯಿಂದ ಒಂದು ತಿಂಗಳು ಬಿಲ್ ಕಳಿಸ್ಲಿಲ್ಲ ಅಂದ್ರೂ ಸಹ ಕಳಿಸ್ಕೊಡ್ತೀವಿ. ತಮ್ಮೆಲ್ರಿಗೂ ತಿಳಿದಿರುವಂಗೆ ನಮ್ಮ ಯಜಮಾನ್.